ಹೋದ್ರು ಇವರು? ಪ್ರತಿದಿನ ಹಗಲು ರಾತ್ರಿ ಅಂದ್ರೆ ನಾನು ಇವ್ರಿಗೋಸ್ಕರ ಕಾಯ್ತಾ ಇರಬೇಕು. ಆದ್ರೆ ಇವರಿಗೆ ನನ್ನ ನೆನಪು ಅನ್ನೋದೇ ಇಲ್ಲ. ಯಾವಾಗ ನೋಡಿದ್ರು ಕವನ ಕಾದಂಬರಿ ಅನ್ಕೊಂಡೇ ಇರ್ತಾರೆ. ಮನೆಯಲ್ಲಿ ಹೆಂಡತಿ ತನಗೋಸ್ಕರ ಕಾಯ್ತಾ ಇರ್ತಾರೆ ಅನ್ನೋದು ಪರಿಜ್ಞಾನನೇ ಇಲ್ವಲ್ಲ. ಛೇ, ಇವತ್ತು ಬರ್ಲಿ, ಎರಡರಲ್ಲಿ ಒಂದು ಡಿಸೈಡ್ ಆಗ್ಲೇಬೇಕು, ನಾನ್ ಬೇಕೋ ಅಥವಾ ಕತೆ ಕಾದಂಬರಿನೇ ಬೇಕು ಅಂತ.
ಈಗ ಇಲ್ಲಿ ಪಾತ್ರೆ ಇಟ್ಟಿದ್ದಾರೆ, ಬನ್ನಿ ಕೂಡ ಇಲ್ಲಿ ನೀವು ಮೊದಲು. ಅಮ್ಮ ಕಲ್ಪನಾ,
ಅಣ್ಣ, ಅಣ್ಣ, ಏನಣ್ಣ ಇದು? ಏನಣ್ಣ ಇದು? ಯಾಕಣ್ಣ ಅವ್ರ ಕಣ್ಣಿಗೆ ಬ್ಯಾಂಡೇಜ್ ಕಟ್ಟಿದ್ದಾರೆ? ಏನಂದ್ರೆ ಏನಾಯ್ತು ನಿಮ್ಗೆ? ಮಾತಾಡ್ರಿ, ಏನಾಯ್ತು ನಿಮ್ಗೆ? ಏನಾಯ್ತಣ್ಣ? ಯಾಕೆ ಬ್ಯಾಂಡೇಜ್ ಹಾಕಿದ್ದಾರೆ?
ಸಮಾಧಾನ ಮಾಡ್ಕಮ್ಮ, ಸಮಾಧಾನ ಮಾಡ್ಕೋ.
ಏನಾಗಿದೆ ಅಣ್ಣ?
ರಮೇಶ್ ಏನೂ ಆಗಿಲ್ಲ ಅಮ್ಮ, ಏನೂ ಆಗಿಲ್ಲ. ನೀ ಸಮಾಧಾನ ಮಾಡ್ಕಮ್ಮ, ಸಮಾಧಾನ ಮಾಡ್ಕೋ.
ಏನಂದ್ರೆ ಏನ್ರಿ ಆಗಿದೆ ನಿಮ್ಗೆ?
ಕಲ್ಪನಾ,
ಮಾತಾಡ್ರಿ. ಅಯ್ಯೋ, ಏನಾಯ್ತು ಹೇಳ್ರಿ.
ಕಲ್ಪನಾ, ನಾನು ಏನು ಅಂತ ಹೇಳಿ ಕಲ್ಪನಾ? ಆ ದೇವರಿಗೆ ನಮ್ಮ ಮೇಲೆ ಕರುಣೆ ಅನ್ನೋದೇ ಇಲ್ವಾ? ನಾವು ಇಟ್ಟುಕೊಂಡ ಆಸೆಯ ಸೌಧ ಬಿರುಗಾಳಿಗೆ ಸಿಲುಕಿ ತರಗೆಲೆಯಾಗೋಯ್ತು ಕಲ್ಪನಾ, ತರಗೆಲೆಯಾಗೋಯ್ತು.
ಇಲ್ಲ, ಇಲ್ಲ, ಇದು ಸಾಧ್ಯ ಇಲ್ಲ ಅಣ್ಣ. ಹೇಗಣ್ಣ ಇದನ್ನೆಲ್ಲ ಸಹಿಸ್ಕೊಂಡಿರ್ಲಿ? ನನಗಂತ ಇದನ್ನ ಸಹಿಸ್ಕೊಂಡಿರಕ್ಕಾಗಲ್ಲ ಅಣ್ಣ, ಆಗಲ್ಲ ಅಣ್ಣ. ಅವ್ರಿಗೆ ಕಣ್ಣು ಹೋಗಿದೆ ಅಂತ ಹೇಳಿದ್ರೆ ಇದನ್ನ ನೋಡ್ಕೊಂಡು ಹೇಗಣ್ಣ ಇರ್ಲಿ? ಅಯ್ಯೋ ದೇವ್ರೆ, ಪ್ರತಿದಿನ ನಿನ್ನನ್ನೇ ನಂಬ್ಕೊಂಡು ನಿನ್ಗೋಸ್ಕರ ಪೂಜೆ ಪುರಸ್ಕಾರ ಅಂತ ಮಾಡ್ತೇನೆ. ಆದ್ರೆ ಇವತ್ತು ನನ್ನ ಗಂಡನ ಗಂಡನ ಕಣ್ಣೆ ಕಿತ್ಕೊಂಡ್ಬಿಟ್ಟಿದ್ಯಲ್ಲ ತಂದೆ. ನನ್ ಗಂಡನ ಕಣ್ ಕಿತ್ಕೊಳ್ಳೋ ಬದಲು ಈ ಪಾಪಿ ಕಣ್ಣಾದ್ರೂ ಕಿತ್ಕೊಂಡಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ಏನಂದ್ರೆ ನನ್ಗೆ ಆಗ್ತಾ ಇಲ್ಲ ಅಂದ್ರೆ ನನ್ಗೆ ಆಗ್ತಾ ಇಲ್ಲ.
ಅಣ್ಣ, ಏನಣ್ಣ, ನನ್ ಗಂಡನ್ಗೆ ಕಣ್ಣು ಮತ್ತೆ ಬರುತ್ತಲ್ವಣ್ಣ?
ಕಲ್ಪನಾ,
ಮಾತಾಡಣ್ಣ.
ಸಮಾಧಾನ ಮಾಡ್ಕಮ್ಮ, ಸಮಾಧಾನ ಮಾಡ್ಕೋ. ಡಾಕ್ಟ್ರು ಕಣ್ ಬರ್ತವೆ ಅಂತ ಹೇಳಿದಾರಮ್ಮ. ನೋಡಮ್ಮ, ಸ್ವಲ್ಪ ಸ್ವಲ್ಪ ದಿವಸ ನಾನು ದೊಡ್ಡ ಡಾಕ್ಟ್ರು ತೋರಿಸಿ ರಮೇಶ್ಗೆ ಕಣ್ ಬರೋ ಜವಾಬ್ದಾರಿ ಮಾಡೋ ಜವಾಬ್ದಾರಿ ನನ್ನದು. ಅಲ್ಲಿ ತನಕ ನೀನು ರಮೇಶ್ನ ನೋಡ್ಕೋ ಜವಾಬ್ದಾರಿ ನಿಂದಮ್ಮ. ಬಾಯ್, ನಾನೋಗಿ ಶೀತಳನ್ನ ನೋಡ್ಕೊಂಡು ಹಾಗೆ ಆಸ್ಪತ್ರೆಗೆ ಹೋಗಿ ಮಾತ್ರೆ ಔಷಧಿ ಎಲ್ಲ ತಗೋಬರ್ತೀನಿ. ರಮೇಶನ್ ಕರ್ಕೊಂಡು ಒಳಗೆ ಮನೆಗೆ ಹೋಗಮ್ಮ.
ಅಣ್ಣ, ನಿಜವಾಗ್ಲೂ ಹೇಳಣ್ಣ, ನಿಜವಾಗ್ಲೂ ನನ್ನ ಗಂಡನ್ಗೆ ಕಣ್ ಬರುತ್ತೆ ತಾನೆ ಅಣ್ಣ? ನೀ ಸುಳ್ಳು ಹೇಳ್ಬೇಡಣ್ಣ, ಸುಳ್ಳು ಹೇಳ್ಬೇಡ.
ಇಲ್ಲಮ್ಮ, ಇಲ್ಲ, ಡಾಕ್ಟ್ರು ಹೇಳಿದ್ದಾರೆ ಕಣಮ್ಮ, ರಮೇಶ್ಗೆ ಕಣ್ ಬರುತ್ತೆ ಅಂತ ಹೇಳಿದ್ದಾರೆ. ನೋಡು, ನೀನು ಸಮಾಧಾನ ಮಾಡ್ಕೋತಾಯಿ. ಬಾಯ್, ಈಗ ರಮೇಶ್ನ ಕರ್ಕೊಂಡು ನಡಿ ಮನೆಗೆ.
ಏನಂದ್ರೆ ಬನ್ರಿ ಹೋಗೋಣ.
ಅಮ್ಮ, ನಾ ಬರ್ತೀನಮ್ಮ, ಹುಷಾರ್ ಕಣಮ್ಮ.
ಆಯ್ತಣ್ಣ. ಏನಂದ್ರೆ ಏನ್ರಿ ಇದು ನಿಮ್ಮ ಅವಸ್ಥೆ? ಇದನ್ನೆಲ್ಲ ನೋಡ್ಕೊಂಡು ಈ ಜೀವ ಇನ್ನೂ ಬದುಕಿರ್ಬೇಕ? ನನ್ ಕೈನಲ್ಲಿ ಇದನ್ನ ಸಹಿಸ್ಕೊಂಡಿರಕ್ಕಾಗಲ್ಲ ಅಂದ್ರೆ ಇರಕ್ಕಾಗಲ್ಲ. ನಿಮಗ್ ಮುಂಚೆ ತರ ಕಣ್ ಬರ್ಬೇಕು, ನೀವು ನಮ್ಮನ್ನೆಲ್ಲರನ್ನ ನೋಡ್ಬೇಕು ಅಂದ್ರೆ ನೋಡ್ಬೇಕು.
ಬಂದು ಹೇಳ್ಕಂದೆ.
ಕಣ್ಣೀರ ಧಾರೆ ಇದೇಕೆ ಇದೇಕೆ, ಕಣ್ಣೀರ ಧಾರೆ ಇದೇಕೆ ಇದೇಕೆ, ನನ್ನೊಲವಿನ ಹೂವೇ ಈ ಶೋಕವೇಕೆ, ಕಣ್ಣೀರ ಧಾರೆ ಇದೇಕೆ ಇದೇಕೆ.
ಜಾಗ ಜಾಗ ಬರ್ತಾರೆ.
ವಿಧಿಯಾಟವೇನು ಬಲ್ಲವರು ಯಾರು, ಮುಂದೇನು ಎಂದು ಹೇಳುವರು ಯಾರು, ಬರುವುದು ಬರಲೆಂದು ನಗು ನಗುತ ಬಾಳದೆ, ವಿಷಾದ ನಿರಾಸೆ ಇದೇಕೆ ಇದೇಕೆ, ನಿರಾಶೆ ವಿಷ.